ಹರೇ ಶ್ರೀನಿವಾಸ. ಪಂಚಾಗ್ನಿಗಳು ಮತ್ತು ನಾರಾಯಣನ ರೂಪಗಳ ಚಿಂತನೆ. ಪಂಚಾಗ್ನಿಗಳ ಮೂಲಕ ಹೋಮ, ಮಾನಸಿಕ ಕ್ರಿಯಾಧ್ಯಾನ. ಇದು ಮಾನಸಿಕ ಕ್ರಿಯೆ. ಮನಸ್ಸಿನಲ್ಲಿ ನಾವು ಚಿಂತನೆಯನ್ನು ಮಾಡುತ್ತಾ ಧ್ಯಾನವನ್ನು ಮಾಡುತ್ತಾ ಸಾಗತಕ್ಕಂಥ ಒಂದು ವಿಶೇಷವಾದ ಪ್ರಕ್ರಿಯೆ. ತಾಯಿ, ತಂದೆ, ಭೂಮಿ, ಮೇಘ ಮತ್ತು ಆಕಾಶ, ಹೀಗೆ 5 ಅಗ್ನಿಗಳು ಪ್ರಸಿದ್ಧವಾಗಿರುತ್ತವೆ. 5 ಅಗ್ನಿಗಳು. ಈ ಅಗ್ನಿಗಳಲ್ಲಿ ಪರಮಾತ್ಮನು ಅನಿರುದ್ಧಾದಿ 5 ರೂಪಗಳಿಂದ ಇರುತ್ತಾನೆ. ಈ 5 ರೂಪಗಳಲ್ಲದೆ ಒಂದೊಂದು ರೂಪದಲ್ಲೂ ಮತ್ತೆ 5 ರೂಪಗಳಿಂದ ಇರುತ್ತಾನೆ. ಹೀಗಾಗಿ ಒಂದೊಂದು ಅಗ್ನಿಯಲ್ಲಿ ಪರಮಾತ್ಮನ ಒಟ್ಟಾರೆ 6 ರೂಪಗಳು ಇದ್ದಂತಾಯಿತು. ಒಂದು ಮೂಲ ರೂಪ ಮತ್ತು ಇನ್ನು 5 ರೂಪಗಳು, ಅದರ ಜೊತೆಗೆ 6 ರೂಪಗಳು ಒಂದು ಅಗ್ನಿಯಲ್ಲಿ. 5 ಅಗ್ನಿಗಳಲ್ಲಿ ಒಟ್ಟಾರೆ 6 ಮತ್ತು 5, 6 ಇಂಟು 5 30 ರೂಪಗಳಿಂದ ಇರುತ್ತಾನೆ. ಪರಮಾತ್ಮನ ಚಿಂತನೆಯನ್ನು 5 ಅಗ್ನಿಗಳಲ್ಲಿ ಮಾಡಿ, ಈ ರೀತಿ ಪರಮಾತ್ಮನ ಚಿಂತನೆಯನ್ನು 5 ಅಗ್ನಿಗಳಲ್ಲಿ ಮಾಡಬೇಕು. ಹೇಗೆ? 5 ಅಗ್ನಿಗಳಲ್ಲಿ ಒಂದು ರೂಪ, ಒಂದೊಂದೊಂದು ರೂಪ, 3 ರೂಪ, ಆಮೇಲೆ ಅದರಲ್ಲಿ 5 ರೂಪಗಳು. ಸೊ 25 ಮತ್ತು 5 35, ಅಂದರೆ 1 + 5 6, 6 8 5 30. ಈ ರೀತಿ ಪರಮಾತ್ಮನ ಚಿಂತನೆಯನ್ನು 5 ಅಗ್ನಿಗಳಲ್ಲಿ ಮಾಡಿ ದಿವಸಗಳೆಂಬ ಸಮಿತುಗಳಿಂದ ಪೂಜಾರೂಪವಾದ ಹೋಮವನ್ನು ಮಾಡುತ್ತಾ ಪರಮಾತ್ಮನನ್ನು ಪ್ರಾರ್ಥಿಸಿದ ನಮಗೆ ಪರಮ ಸುಖವನ್ನು ಪರಮಾತ್ಮನು ಕೊಡುತ್ತಾನೆ. ಇನ್ನು ಆ 5 ಅಗ್ನಿಗಳಲ್ಲಿ ಪರಮಾತ್ಮನ ರೂಪಗಳು ಅದನ್ನು ನೋಡೋಣ. ಇಲ್ಲಿ ಅಗ್ನಿ ಅಂದರೆ ಬೆಂಕಿ, ಸಮಿಧಿ ಅಂದರೆ ಕಾಷ್ಟ ಅಂತ ಅರ್ಥವಲ್ಲ, ಮಾನಸಿಕ ಕ್ರಿಯೆ ಇದು. ಹಾಗೆಯೇ ಅಗ್ನಿಯ ಮುಂದೆ ಕುಳಿತು ಕಣ್ಣಿಗೆ ಬರ್ತಕ್ಕಂಥ ಹೊಗೆಯಲ್ಲಿ ತುಪ್ಪವನ್ನು ಹಾಕೋದು, ಇನ್ನಿತರ ಹೋಮಗಳ ದ್ರವ್ಯಗಳನ್ನು ಹಾಕಿ ಆಹುತಿ ಕೊಡ್ತಕ್ಕಂಥದ್ದು ಅಲ್ಲ, ಮಾನಸಿಕ ಕ್ರಿಯೆ. ಅನುಸಂಧಾನಪೂರ್ವಕವಾಗಿ ಪರಮಾತ್ಮನ ವ್ಯಾಪ್ತಿಯನ್ನು ಪಂಚಾಗ್ನಿಗಳಲ್ಲಿ ತಿಳಿಯುವಂತಹ ಮನದಲ್ಲಿ ಧ್ಯಾನ ಮಾಡುವ ಜ್ಞಾನಪೂರ್ವಕವಾದ ನಡೆಯಿದು ಮಾನಸಿಕ ಚಿಂತನೆ, ಧ್ಯಾನ, ಮಾನಸಿಕ ಧ್ಯಾನ ಕ್ರಮ ಇದು. ಇನ್ನು ಪರಮಾತ್ಮನ ರೂಪಾನುಸಂಧಾನ ಪಂಚಾಗ್ನಿಗಳಲ್ಲಿ ಹೇಗೆ ಮಾಡಬೇಕಪ್ಪ, ಯಾವ ಪರಮಾತ್ಮನ ರೂಪಗಳ ಚಿಂತನೆಯನ್ನು ಮಾಡಬೇಕು ಅಂತ. ಮೊದಲನೆಯ ಅಗ್ನಿ ತಾಯಿ ಅಗ್ನಿ, ಅಲ್ಲಿ ಅನಿರುದ್ಧ ರೂಪ ಇದೆ. ತಾಯಿ ಅಗ್ನಿಯಲ್ಲಿ ಪರಮಾತ್ಮನ ಅನಿರುದ್ಧ ರೂಪವು ಮೂಲ ರೂಪವೂ ಇದೆ. ಇನ್ನು ಆ ಅನಿರುದ್ಧನಲ್ಲಿ ಮತ್ತೆ 5 ವ್ಯೂಹ ರೂಪಗಳ ಚಿಂತನೆ. ಅನಿರುದ್ಧ ರೂಪದಲ್ಲಿ 5 ರೂಪಗಳ ಚಿಂತನೆ ಅಂದರೆ ಮುಖ್ಯವಾಗಿ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಮತ್ತು ನಾರಾಯಣ ಅಂತಕ್ಕಂಥ 5 ರೂಪಗಳಿವೆ. ಇವುಗಳನ್ನೇ ನಾವು ಮುಂದೆ ವ್ಯೂಹ ರೂಪಗಳನ್ನಾಗಿ ಮಾಡ್ತೀವಿ. ಹೇಗೆಂದರೆ ಮೊದಲನೇದು ಅನಿರುದ್ಧ ರೂಪ. ಅದರಲ್ಲಿ 5 ವ್ಯೂಹ ರೂಪಗಳು ಸೇರ್ತವೆ. ಅನಿರುದ್ಧ ಅನಿರುದ್ಧ, ಅನಿರುದ್ಧ ಪ್ರದ್ಯುಮ್ನ, ಅನಿರುದ್ಧ ಸಂಕರ್ಷಣ, ಅನಿರುದ್ಧ ವಾಸುದೇವ ಮತ್ತು ಅನಿರುದ್ಧ ನಾರಾಯಣ. ಹೀಗೆ ತಾಯಿ ಅಗ್ನಿಯಲ್ಲಿ ಒಟ್ಟು 6 ಭಗವದ್ ರೂಪಗಳ ಚಿಂತನೆಯನ್ನು ಮಾಡಬೇಕು. ಈ ರೂಪ ಹೆಂಗ? ಅನಿರುದ್ಧ ಅನಿರುದ್ಧ ಅಂದರೆ ಒಂದೇ ಅದು, ಅನಿರುದ್ಧ ಪ್ರದ್ಯುಮ್ನ ಅದು ಒಂದು, ಹಾಗೆ ಅವು ಎರಡಲ್ಲ, ಮತ್ತೆ ಒಂದೇ ವ್ಯೂಹ ರೂಪ ಅಂತಾರೆ ಅದು. ಅನಿರುದ್ಧ ಸಂಕರ್ಷಣ ಅದು ಒಂದು, ಅನಿರುದ್ಧ ವಾಸುದೇವ ಅದು ಒಂದು, ಮತ್ತು ಅನಿರುದ್ಧ ನಾರಾಯಣ ಅದು ಒಂದು. ಹೀಗೆ 5 ವ್ಯೂಹ ರೂಪಗಳು, ಒಂದು ಮೂಲ ರೂಪ ಅನಿರುದ್ಧ ರೂಪ ಸೇರಿ 6 ರೂಪಗಳು. ತಾಯಿ ಅಗ್ನಿಯಲ್ಲಿ ಅನಿರುದ್ಧ ರೂಪವಿದೆ ಮತ್ತು ಅನಿರುದ್ಧ ರೂಪದ ವ್ಯೂಹ ರೂಪಗಳಿವೆ. ತಂದೆ ಅಗ್ನಿ ಎರಡನೇದು, ಅಲ್ಲಿ ಪ್ರದ್ಯುಮ್ನ ರೂಪವಿದೆ, ಮೂಲವಾದಂತಹ ಪ್ರದ್ಯುಮ್ನ ರೂಪ ಇದೆ. ಆ ಪ್ರದ್ಯುಮ್ನಲ್ಲಿ ಮತ್ತೆ 5 ವ್ಯೂಹ ರೂಪಗಳ ಚಿಂತನೆಯನ್ನು ಮಾಡಬೇಕು. ಹೇಗೆ? ಪ್ರದ್ಯುಮ್ನಿಂದ ಎಕ್ಸ್ಟೆನ್ಷನ್, ಪ್ರದ್ಯುಮ್ನ ಒಂದು ಮೊದಲೇದು, ಇನ್ನು 5 ವ್ಯೂಹ ರೂಪಗಳು ಪ್ರದ್ಯುಮ್ನ ಪ್ರದ್ಯುಮ್ನ, ಪ್ರದ್ಯುಮ್ನ ಅನಿರುದ್ಧ, ಪ್ರದ್ಯುಮ್ನ ಸಂಕರ್ಷಣ, ಪ್ರದ್ಯುಮ್ನ ವಾಸುದೇವ ಮತ್ತು ಪ್ರದ್ಯುಮ್ನ ನಾರಾಯಣ. ಹೀಗೆ ತಂದೆ ಅಗ್ನಿಯಲ್ಲಿ ಒಟ್ಟು 6 ಭಗವದ್ ರೂಪಗಳ ಚಿಂತನೆ ಮಾಡಬೇಕು. ಭೂಮಿ ಅಗ್ನಿಯಲ್ಲಿ ಸಂಕರ್ಷಣ ರೂಪವಿದೆ, ಸಂಕರ್ಷಣ ರೂಪಿಯ ಪರಮಾತ್ಮ ರೂಪ ಇದೆ. ಆ ಸಂಕರ್ಷಣದಲ್ಲಿ ಮತ್ತೆ 5 ವ್ಯೂಹ ರೂಪಗಳ ಚಿಂತನೆ. ಅದೇ ರೀತಿ ಅದೇ ಕ್ರಮವಾಗಿ ಸಂಕರ್ಷಣ ಸಂಕರ್ಷಣ, ಸಂಕರ್ಷಣ ಅನಿರುದ್ಧ, ಸಂಕರ್ಷಣ ಪ್ರದ್ಯುಮ್ನ, ಸಂಕರ್ಷಣ ವಾಸುದೇವ, ಸಂಕರ್ಷಣ ನಾರಾಯಣ. ಹೀಗೆ ಭೂಮಿ ಅಗ್ನಿಯಲ್ಲಿ ಒಟ್ಟು 6 ಭಗವದ್ ರೂಪಗಳ ಚಿಂತನೆ. ನಾಲ್ಕನೆಯ ಮೇಘ ಅಗ್ನಿಯಲ್ಲಿ ವಾಸುದೇವ ರೂಪವಿದೆ. ಆ ವಾಸುದೇವನಲ್ಲಿ ಮತ್ತೆ 5 ವ್ಯೂಹ ರೂಪಗಳ ಚಿಂತನೆಯನ್ನು ಮೊದಲಿನಂತೆ ಮಾಡಬೇಕು. ವಾಸುದೇವ ವಾಸುದೇವ, ವಾಸುದೇವ ಅನಿರುದ್ಧ, ವಾಸುದೇವ ಪ್ರದ್ಯುಮ್ನ, ವಾಸುದೇವ ಸಂಕರ್ಷಣ, ವಾಸುದೇವ ನಾರಾಯಣ. ಹೀಗೆ ಮೇಘ ಅಗ್ನಿಯಲ್ಲಿ ಒಟ್ಟು 6 ಭಗವದ್ ರೂಪಗಳ ಚಿಂತನೆಯನ್ನು ಮಾಡಬೇಕು. ಇನ್ನು ಕೊನೆಯದಾದ ಐದನೆಯ ಆಕಾಶ ಅಗ್ನಿಯಲ್ಲಿ ನಾರಾಯಣ ರೂಪವಿದೆ. ಆ ನಾರಾಯಣನಲ್ಲಿ ಮತ್ತೆ ನಾರಾಯಣನ 5 ವ್ಯೂಹ ರೂಪಗಳ ಚಿಂತನೆ. ನಾರಾಯಣ ನಾರಾಯಣ, ನಾರಾಯಣ ಅನಿರುದ್ಧ, ನಾರಾಯಣ ಪ್ರದ್ಯುಮ್ನ, ನಾರಾಯಣ ಸಂಕರ್ಷಣ, ನಾರಾಯಣ ವಾಸುದೇವ. ಹೀಗೆ ಆಕಾಶಾಗ್ನಿಯಲ್ಲಿ ಒಟ್ಟು 6 ಭಗವದ್ ರೂಪಗಳ ಚಿಂತನೆ ಮಾಡಬೇಕು. ಪರಮಾತ್ಮನು ಅನಿರುದ್ಧಾದಿ ಒಟ್ಟಾರೆ 30 ವ್ಯೂಹ ರೂಪಗಳಿಂದ ಇದ್ದು ಜಗತ್ತಿನ ಜೀವ ಚೇತನಗಳ ಚಕ್ರಕ್ಕೆ ಕಾರಣನಾಗುತ್ತಾನೆ. ಜಗದ ವ್ಯಾಪಾರವನ್ನು ನಡೆಸುತ್ತಾನೆ. ತಾಯಿ ತಂದೆಯರ ಮೂಲಕ ಜೀವಿಯ ಹುಟ್ಟಿಗೆ ಕಾರಣನಾಗುತ್ತಾನೆ. ಮತ್ತು ಭೂಮಿಯಲ್ಲಿದ್ದು ಫಲವತ್ತತೆಯನ್ನು ಉಂಟು ಮಾಡುತ್ತಾನೆ. ಫಲವತ್ತಾದ ಭೂಮಿ ಇರಬೇಕು, ಆಹಾರ ಬೇಕಲ್ಲ. ಹೀಗಾಗಿ ಜಗತ್ತಿನ ಜೀವಿಗಳಿಗೆ ಆಹಾರದ ಲಭ್ಯ ಉಂಟಾಗುತ್ತದೆ. ಆಹಾರ ಬೆಳಿಬೇಕಂದ್ರೆ ನೀರು ಬೇಕು. ಆದ್ದರಿಂದ ಮೇಘದಲ್ಲಿದ್ದು ಸಕಾಲದಲ್ಲಿ ಮಳೆ ಉಂಟಾಗುವಂತೆ ಮಾಡುವನು. ಅದರಿಂದ ಸಕಾಲಕ್ಕೆ ಕಾಲ ಕಾಲಕ್ಕೆ ಮಳೆ ಬರೋದ್ರಿಂದ ಫಲವತ್ತಾದ ಭೂಮಿಯಲ್ಲಿ ದವಸ ಧಾನ್ಯಗಳು ಉಂಟಾಗುತ್ತವೆ. ದವಸ ಧಾನ್ಯಗಳನ್ನು ಸ್ವೀಕರಿಸಿ ಆಹಾರ ರೂಪದಿಂದ ಸ್ವೀಕರಿಸಿ ಜೀವ ಜಗತ್ತು ಬದುಕುತ್ತಲಿದೆ. ಇನ್ನು ಆಕಾಶದಲ್ಲಿದ್ದು ಎಲ್ಲ ಜೀವಿಗಳು ವಾಸ ಮಾಡಲಿಕ್ಕೆ ಅವಕಾಶ ಪ್ರದಾನ. ಜಗನೇ ಇಲ್ಲ ಅಂದರೆ ಏನು ಮಾಡಬೇಕು? ಎಲ್ಲರಿಗೂ ಅವಕಾಶ ಪ್ರದಾನ ಆಗುತ್ತೆ. ಆಕಾಶ ಎಲ್ಲ ಸ್ಪೇಸ್ ಎಲ್ಲ ಇರೋದ್ರಿಂದ ಉಸಿರಾಡಲಿಕ್ಕೆ ಗಾಳಿ ಇರ್ತದೆ, ಮಳೆ ಬೆಳೆ ಕೂಡ ನಾವು ಸ್ಪೇಸ್ ಬೇಕಲ್ಲ, ಹಾಗೆ ಎಲ್ಲ ಓಡಾಡಲಿಕ್ಕೆ ಸ್ಪೇಸ್ ಬೇಕು. ಒಟ್ಟಿನ ಮೇಲೆ ನಾವು ಅನುಸಂಧಾನ ಧ್ಯಾನ ಚಿಂತನೆ ಹೇಗೆ ಮಾಡಬೇಕಂದ್ರೆ, ಪರಮಾತ್ಮನು 5 ಅಗ್ನಿಗಳಲ್ಲಿ ಮೇಲೆ ಹೇಳಿದಂಥ 5 ಅಗ್ನಿಗಳಲ್ಲಿ ಒಟ್ಟಾರೆ 30 ರೂಪಗಳಿಂದ ಮಾಡುವ ಅದ್ಭುತವಾದ ವ್ಯಾಪಾರಗಳನ್ನು ಈ ಎಲ್ಲ ಅಗ್ನಿಗಳಲ್ಲಿ ಸ್ಮರಿಸಿ ನಾವು ಮಾಡುವ ಕರ್ಮಗಳನ್ನು, ದಿವಸಗಳು, ನಮ್ಮ ಆಯುಷ್ಯ ಅಂತಕ್ಕಂಥ ದಿವಸ ಅದೇ ಕಟ್ಟಿಗೆ ಸಮಿತು, ಅವುಗಳನ್ನು ಪೂಜಾರೂಪವಾದ ಹೋಮದಲ್ಲಿ ಪರಮಾತ್ಮನಿಗೆ ಅರ್ಪಣೆ ಮಾಡಬೇಕು. ಮಾನಸಿಕವಾದಂಥ ಪೂಜಾರೂಪದ ಹೋಮ ಅಲ್ಲಿ ನಾವು ಪರಮಾತ್ಮನಿಗೆ ಅರ್ಪಣೆ ಮಾಡಬೇಕು. ಹೀಗೆ ಮಾಡಿದರೆ ಪರಮಾತ್ಮನು ನಮ್ಮನ್ನು ಅನುಗ್ರಹಿಸಿ ಪರಮ ಸುಖವಾದ ಮೋಕ್ಷವನ್ನು ಕರುಣಿಸುತ್ತಾನೆ. ಇಂಥ ವಿಚಾರಗಳು ಉಪನಿಷತ್ತುಗಳಲ್ಲಿ ಲಭ್ಯವಾದಂಥ ಈ ವಿಚಾರಗಳನ್ನು ಶ್ರೀ ಜಗನ್ನಾಥದಾಸರು ತಮ್ಮ ಮಹಾನ ಗ್ರಂಥವಾದ ಹರಿಕಥಾಮೃತಸಾರದ ಪಂಚಮಹಾಯಜ್ಞ ಸಂಧಿಯಲ್ಲಿ ಮೊದಲನೇ ಶ್ಲೋಕದಲ್ಲಿ ವಿವರಣೆ ಮಾಡಿದ್ದಾರೆ. ಜನನಿ ಪಿತ ಭೂವಾರಿದಾಂಬರ ವೆನಿಪ ಪಂಚಾಗ್ನಿಯಲಿ ನಾರ ಎಣನ ತ್ರಿಂಶತಿ ಮೂರ್ತಿಗಳ ವ್ಯಾಪಾರ ವ್ಯಾಪ್ತಿಗಳ ನೆನೆದು ದಿವಸಗಳೆಂಬ ಸಮಿಧೆಗಳನ್ನು ನಿರಂತರ ಹೋಮಿಸುತ್ತಪ ವನಕ್ಕೆ ಪಾವನ ನೆನಪ ಪರಮನ ಬೇಡು ಪರಮ ಸುಖ. ಪಾವನಕ್ಕೆ ಪಾವನನಾದಂಥ ಪರಮಾತ್ಮನಿದ್ದಾನೆ, ನಾರಾಯಣ ಶ್ರೀಹರಿ ಇದ್ದಾನೆ. ಅವನ ವ್ಯಾಪಾರಗಳು ಹೀಗೆ 30 ಮೂರ್ತಿ ರೂಪಗಳು, ಅವನು ನಾರಾಯಣನ 30 ರೂಪಗಳು, ಏನು ರೂಪಗಳಿವೆಲ್ಲ 30 ವ್ಯೂಹ ರೂಪಗಳಿಂದ ಅವನು ಈ 5 ಅಗ್ನಿಗಳಲ್ಲಿ ಜನನಿ ಪಿತ ಭೂ ವಾರಿದಾಂಬರ ಅಂತಕ್ಕಂಥ ಪಂಚಾಗ್ನಿಯಲ್ಲಿ ಅವನೇನು ಇದ್ದಾನಲ್ಲ, ಅವನ ವ್ಯಾಪಾರದ ವ್ಯಾಪ್ತಿಗಳ ಚಿಂತನೆ ನಾವು ದಿನಾಲೂ ನೆನೆಸಬೇಕು. ನೆನೆಸಿನ ದಿವಸಗಳಂತಕ್ಕಂಥ ಆಯುಷ್ ಅಂತಕ್ಕಂಥ ಸಮಿತಿಗಳಲ್ಲಿ ಏನು ಮಾಡಬೇಕೆಂದರೆ ನಾವು ನಿರಂತರ ಹೋಮ ಮಾಡ್ತಿರಬೇಕು. ಪವನಕ್ಕೆ ಪಾವನಕ್ಕೆ ಪಾವನ ಅಂತಕ್ಕಂಥ ಪರಮಾತ್ಮನನ್ನು ನಾವು ಪರಮ ಸುಖವನ್ನು ಬೇಡಬೇಕು. ಪರಮ ಸುಖ ಅಂದರೆ ಕೈವಲ್ಯ, ಮೋಕ್ಷ ಸಾಧನೆಗೆ ಇದು ಒಂದು ಚಿಂತನೆ ಬಹಳ ಅವಶ್ಯಕ ಅಂತಕ್ಕಂಥ ವಿಚಾರವನ್ನು ದಾಸರು ಹೇಳಿದ್ದಾರೆ. ಇದನ್ನು ನಾವು ಯಾವಾಗಾದರೂ ಕುಳಿತಾಗ ಮಾನಸಿಕ ಚಿಂತನೆಯನ್ನು ಮಾಡಿ ಪರಮಾತ್ಮನಲ್ಲಿ ಸಮರ್ಪಣೆಯನ್ನು ಮಾಡ್ತಕ್ಕಂಥದ್ದು ಕ್ರಮ ಇದೆ. ಇದನ್ನು ನಾವು ಮನಸ್ಸುಗೊಟ್ಟು ತಿಳಿದುಕೊಂಡು ಮನಸ್ಸಿನಲ್ಲಿ ಈ ರೀತಿ ನಾವು ಚಿಂತನೆಯನ್ನು ಧ್ಯಾನವನ್ನು ಮಾಡ್ತಾ ಹೋಗಬೇಕು. ಮತ್ತು ಮುಂದಿನ ಇನ್ನೊಂದು ಧ್ಯಾನ ಪ್ರಕ್ರಿಯೆಯನ್ನು ನಾವು ತೆಗೆದುಕೊಳ್ಳೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.